ಶಾಂತಿ ಸುಭಿಕ್ಷದ ರಾಜ್ಯ ಕಟ್ಟಿದವರು ಕದಂಬರು. ಸರ್ವ ಜನಾಂಗದ ಶಾಂತಿಯ ತೋಟ ಕಟ್ಟಿದ ಬನವಾಸಿ ಕದಂಬರು ಪೂಜ್ಯರು ಎಂದು ಪ್ರಾಚಾರ್ಯ ಎಂಕೆ ನಾಯ್ಕ ಹೊಸಳ್ಳಿ ಬಣ್ಣಿಸಿದರು. ರವಿವಾರ ಬನವಾಸಿಯಲ್ಲಿ ನಡೆಯುತ್ತಿರುವ ಕದಂಬೋತ್ಸವದ ಎರಡನೇ ದಿನದ ಕವಿಕಾವ್ಯ ಕುಂಚ ಗೋಷ್ಠಿಯಲ್ಲಿ ಪಂಪ, ಬನವಾಸಿ, ಕದಂಬರ ಕುರಿತು ಮಾತನಾಡಿದರು. ಕನ್ನಡ ಹಾಗೂ ಕನ್ನಡದ ನಾಡು ಕಟ್ಟಿದ ಕದಂಬ ದೊರೆಗಳ ಕೊಡುಗೆ ಅನನ್ಯ. ಮಯೂರವರ್ಮನ ಕೊಡುಗೆ ಬನವಾಸಿಯಲ್ಲಿ ಕಾಣಬಹುದು. ಐದರಿಂದ ಮೂವತ್ತು ವರ್ಷಗಳ ಆಡಳಿತ ನಡೆಸಿದ ಕದಂಬರ ರಾಜ್ಯ ನಡೆಸಿದ್ದಾರೆ ಎಂದು ಹೇಳಿದರು.
ಅಂದ್ರೆ ಈ ಬನವಾಸಿ ಅನ್ನುವಂತಹ ಊರಿನ ಹೆಸರು ಅನೇಕ ಅನೇಕ ಶತಮಾನಗಳ ಹಿಂದಿನ ಆ ಒಂದು ಐತಿಹಾಸಿಕ ಪರಂಪರೆ. ಬನವಾಸಿ ಅನ್ನುವ ಹೆಸರನ್ನ ಅತಿ ಎತ್ತರಕ್ಕೆ ಎತ್ತಿ ಹಿಡಿಯುವಂತಹ ರಾಜ ಬಂದದ್ದು ನಮಗೆ ಎಲ್ಲರಿಗೂ ಗೊತ್ತಿರುವ ಹಾಗೆ, ಇತಿಹಾಸ ಹೇಳ್ತಾ ಬಂದಿರುವ ಹಾಗೆ, ಬನವಾಸಿಯ ಅರಸುಗಳು ಕನ್ನಡದ ನಾಡನ್ನು ಕಟ್ಟಿ ಬೆಳೆಸಿ ಕನ್ನಡವನ್ನು ತಮ್ಮ ಆಡಳಿತ ಭಾಷೆಯಾಗಿಸಿಕೊಂಡು ಕರ್ನಾಟಕದ ಕನ್ನಡದ ಮೊದಲ ದೊರೆಗಳು ಅನಿಸಿಕೊಂಡರು.
ಪಂಪನನ್ನು ಬನವಾಸಿವನ ಆಕರ್ಷಿಸಿ ಕಾವ್ಯ ಹಾಡಿ ಹೊಗಳಿಸಿದೆ. ಇಡೀ ಬನವಾಸಿಯನ್ನು ಪಂಪನ ಕಾವ್ಯದಲ್ಲಿ ಜಗತ್ತಿನ ಎತ್ತರಕ್ಕೆ ಏರಿಸಿದೆ. ಪಂಪನ ಬಿಟ್ಟು ಬನವಾಸಿ ಇಲ್ಲ, ಕರ್ನಾಟಕದ ಇತಿಹಾಸ ಇಲ್ಲ, ರಾಮಾಯಣ ಹಾಗೂ ವಾಲ್ಮೀಕಿ ಇಲ್ಲದಂತೆ ಎಂದ ಅವರು, ಇತಿಹಾಸ ಬರಹಗಾರರ ಎದುರು ದೊಡ್ಡ ಸವಾಲಿದೆ. ಕದಂಬೋತ್ಸವ ಪಂಪೋತ್ಸವ ಆಗಲಿ ಎಂದರು. ಆಶಯ ನುಡಿ ಆಡಿದ ಆರ್ಜಿಹಳ್ಳಿ ನಾಗರಾಜ್, ಮಕ್ಕಳಿಗೆ ಕನ್ನಡದ ಶಿಶುಗೀತೆ ಕಲಿಸಬೇಕು. ನಮ್ಮ ಸಂಸ್ಕೃತಿ ಜನಪದದ ಜೊತೆ ಬೆಸೆದುಕೊಳ್ಳಬೇಕು. ಕನ್ನಡ ಕಾವ್ಯಕ್ಕೆ ಜೀವಸತ್ವ ಇದೆ, ಅದನ್ನು ಪಂಪ ನೀಡಿ ಹೋಗಿದ್ದಾರೆ. ನಾಡೋಜ ಪ್ರಶಸ್ತಿಯನ್ನು ಅರ್ಥಪೂರ್ಣ ಕಾರ್ಯ ಮಾಡಿದವರಿಗೆ ನೆರವಾಗಬೇಕು. ಹಂಪಿ ವಿಶ್ವವಿದ್ಯಾಲಯ ಜವಾಬ್ದಾರಿಯಿಂದ ನಡೆದುಕೊಳ್ಳುವವರು ಹೋಟೆಲ್ ಮಾಲೀಕರಿಗೆ, ದಾರಿಯಲ್ಲಿ ಹೋಗುವವರಿಗೆ ನೀಡಬಾರದು ಎಂದು ಹೇಳಿದರು. ಬನವಾಸಿಯಲ್ಲಿ ನಡೆಯುವ ಕದಂಬೋತ್ಸವದಲ್ಲಿ ಭಾನುವಾರ ಕವಿಕುಂಚ ಗಾಯನ ಬೆಳಗ್ಗೆ ಹತ್ತು ಮೂವತ್ತರಿಂದ ನಡೆಯಲಿದೆ. ಹಿರಿಯ ಸಾಹಿತಿ ಭಾಗೀರಥಿ ಹೆಗಡೆ ಕಾರ್ಯಕ್ರಮದ ಅಧ್ಯಕ್ಷತೆಯಲ್ಲಿ ಕವಿಗೋಷ್ಠಿ ನಡೆಯಿತು. ಕಸಾಪ ಜಿಲ್ಲಾ ಅಧ್ಯಕ್ಷ ಬಿಎನ್ ವಾಸರೆ, ತಾಲೂಕಾ ಅಧ್ಯಕ್ಷ ಸುಬ್ರಾಯ್ ಭಟ್ ಬಕ್ಕಳ ಉಪಸ್ಥಿತರಿದ್ದರು.
ಮಿಂಚು ಹೊಡೆದಂಗ ಆ ಮಿಂಚು ಈ ಕಣ್ಣಲ್ಲಿ ಸಂಜು ಮಾಡ್ಯಾನ, ಈ ಕಣ್ಣಲ್ಲಿ ಸಂಜು ಮಾಡ್ಯಾನ, ದಂಗು ಬಡಿಸ್ಯಾನ, ಈ ಪ್ರೀತಿಯ ಗುಂಗು ಹಿಡಿಸ್ಯಾನ, ಗುಂಗು ಬಿಡಿಸ್ಯಾನ, ಈ ಪ್ರೀತಿಯ ಗುಂಗು ಹಿಡಿಸ್ಯಾನ, ನಗುವ ಕಲಿಸ್ಯಾನ, ನಗುವ ಕಲಿಸ್ಯಾನ, ನಗುವ ಕಲಿಸ್ಯಾನ, ಗುಂಗು ಹಿಡಿಸ್ಯಾನ, ನಗುವ ಕಲಿಸ್ಯಾನ, ಈ ಕಣ್ಣಿಗೆ ಆಸರೆಯಾದನ, ಕುಣಿವ ಹೆಜ್ಜೆಗೆ ಪ್ರೀತಿಯ ನೂಪುರ, ಈ ಕಣ್ಣಿಗೆ ಆಸರೆಯಾದನ, ಕುಣಿವ ಹೆಜ್ಜೆಗೆ ಪ್ರೀತಿಯ.
ಚಿತ್ರಕಾವ್ಯ ಗಾಯನದಲ್ಲಿ ಮಿಲನಾ ಕೆ ಭರತ್, ಗೋಪಾಲ್ ನಾಯ್ಕ್, ಅಶೋಕ್ ಹಾಸ್ಯಗಾರ್, ಅಶೋಕ್ ಕೊಂಡಿ, ಅಕ್ಷತಾ ಕೃಷ್ಣಮೂರ್ತಿ, ಸೀತಾ ದಾನಗೇರಿ, ಮುರ್ತುಜಾ ಹುಸೇನ್, ದಿನೇಶ್ ಅಮ್ಮಿನಹಳ್ಳಿ, ಸುಶೀಲೇಂದ್ರಾಚಾರ್ಯ ಅವರು ಕನ್ನಡದ ನೆಲ ಜಲ ಸಂಸ್ಕೃತಿ ವಿಡಂಬನೆ ಸಹಿತ ಅಂಶಗಳ ಕಾವ್ಯ ವಾಚಿಸಿದರು. ವಿಶ್ವನಾಥ್ ಹಿರೇಮಠ್, ಚೇತನಾ ಹೆಗಡೆ, ದೇವದಾಸ್ ಗಾಂವ್ಕರ್, ರೇಖಾ ಭಟ್, ಸಂದೇಶ್ ಹಿರೇಮಠ ಕಾವ್ಯ ಹಾಡಿದರೆ ನೀರ್ನಳ್ಳಿ ಗಣಪತಿ, ಸತೀಶ್ ಎಲೆಸರ ಚಿತ್ರ ಬಿಡಿಸಿದರು. ಈ ವೇಳೆ ಹಿರಿಯ ಸಾಹಿತಿ ಕಬ್ಬಿನಾಲೆ ವಸಂತ ಭಾರದ್ವಾಜ್, ಸಿದ್ದಾಪುರ ತಹಶೀಲ್ದಾರ್ ಎಂಆರ್ ಕುಲಕರ್ಣಿ, ಜಿಲ್ಲಾ ಕಸಾಪ ಅಧ್ಯಕ್ಷ ಬಿಎನ್ ವಾಸರೆ, ಜಿಲ್ಲಾ ಪತ್ರಿಕಾ ಸಂಘದ ಅಧ್ಯಕ್ಷ ಸುಬ್ರಾಯ್ ಭಟ್ ಬಕ್ಕಳ, ಆರ್ಜಿ ಹಳ್ಳಿ ನಾಗರಾಜ್, ಭಾಗೀರಥಿ ಹೆಗಡೆ ಇತರರು ಇದ್ದರು. ಶಿವು ಹಿರೇಕೈ ನಿರ್ವಹಿಸಿದರು. Nudisiri news desk, Sirsi.